ಈ ಸಾಲ ಸಂಬಂಧ ನನ್ನ ಶೀಲನೇ ಬಲಿ ಕೊಟ್ಟಿನಿ.
ಇಂಡಿಗೆ ಒಯ್ದು ಇದು ಮಾರಿ ದಾರು ಕುಡಿಯದೆ. ಅಂತಾರೇನು ನನ್ನ ಕುಡಕ, ಕೊಡ್ತಾರೇನು ನನಗೆ ರೊಕ್ಕ? ಏ ಚೆನ್ನೆ, ಏ ಚೆನ್ನೆ, ಬಾರ ಚೆನ್ನೆ. ಬಾರ ಹೊರಗೆ.
ಮತ್ತೆ ಕುಡಿದು ಬಂದು ಹೊತ್ತರ ಇನ್ನೇ ಹೊಂಟದ, ಕುಡಿದು ಬಂದು ಯಾವ ಪಾಪ ಮಾಡಿ ನೀನು ಕಟ್ಕೊಂಡಿ ನನಗೆ ಆಗ್ಯದ ನನಗೆ. ಇನ್ನ ಈಗಾರ ಹೊತ್ತು ಹೊಂಟದ, ಊರಾಗ ಹೋಗಿ ಮತ್ತೆ ಕುಡಿದು ಬಂದು ಒಂದು ದಗದಿಲ್ಲ ಬಗಸಿಲ್ಲ. ಇದೇ 4 ದಿನ ಆಯ್ತು ಮಳೆ ಬಿಟ್ಟದ, ಹೊಲ್ದಾಗ ಗಳೆ ಹೊಡೆಯೋದಿಲ್ಲ ಏನಿಲ್ಲ. ಭಗವಂತ ಯಾಕ್ರಿ ಇಂಥ ಗಂಡನ ಕೊಟ್ಟೆಪ್ಪ?
ನನ್ನಂತ ಗಂಡ ನಿನಗೆ ಏಳು ಜನ್ಮ ಸಿಗಲ್ಲ.
ಏಳೇಳು ಜಲಮ್ ಬ್ಯಾಡೋ ಯಪ್ಪ ಭಗವಂತ, ಇದೇ ಒಂದು ಜಲಮದಾಗೆ ಗೆದ್ದು ಹೋಗು ಸಾಕಾಗ್ಯದ. ಇಂಥ ಕುಡುಕ ಗಂಡ ಕುಡುದು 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 ಏನು ನಾನು ನುಂಗುತ್ತೋ ಏನು ನೀನೇ ಸಹಿತ ಗೊತ್ತಿಲ್ಲ. ಮನ್ಯಾಗ ಒಂದು ಏನೇನು ಏನೇನು ಇಲ್ಲ, ಮನೆ ಎಲ್ಲ ಸೋರಿ ಬಚ್ಚಲಾದಂಗೆ ಆಗ್ಯದ. ಮನ್ಯಾಗ ಒಂದು ರೊಟ್ಟಿ ಇಲ್ಲ, ಒಂದು ಹಿಟ್ಟಿಲ್ಲ. ಸಾವ್ಕಾರ ಮನೆ ಕೆಲ್ಸಿಗೆ ನಾನೇ ಹೋಗ್ತೀನಿ, ಹೋತನ ಸಾವ್ಕಾರ ಮನ್ಯಾಗ ದುಡಿತಾನ, ತೊಗೊಂಬರ್ತಾನೆ ಏನಾರ ಸಂತಿ ಎತ್ತ ನಾ ಮಾಡಿದ್ರ. ಆ ಮನೆ ಮುಂದೆ ಒಂದು ಕುರಿ ಮರಿ ಇತ್ತು, ಅದನ್ನು ಒಯ್ದು ಮುಂಡ ಮುಚ್ಕೊಂಡು ಬಂದೆಲ್ಲ. ನೀನು ಎಂಥದಾರ ಹುಟ್ಟಿದೀನಿ.
ನಾ ಒಟ್ಟು ಕುಡಿಬೇಕು, ನೀ ದುಡಿ ಏನಾರ ಮಾಡು, ರೊಕ್ಕ ಕೊಡು ಒಟ್ಟ.
ಎಲ್ಲಿ ಕೊಡ್ಲಿ ರೊಕ್ಕ? ಒಂದು ರೊಕ್ಕ ಇಲ್ಲ, 1 ರೂಪಾಯಿ ದಿಕ್ಕಿಲ್ಲ. ಕುಡ್ದು ಕುಡ್ದು ಎಲ್ಲ ಖಾಲಿ ಮಾಡಿಟ್ಟಿದಿ. ರೊಕ್ಕ ಬೇಡ್ತಿ ಜರ ಜನ್ಮಕ್ಕೆ ಅವ್ರು ನಾಚಿಕೆ ಆದಿಲ್ಲ ನಿನಗ. ರೊಕ್ಕ ಎಲ್ಲಿದ್ ಕೊಡ್ಲಿ?
ಏನೋ ರೊಕ್ಕಿಲ್ಲ, ಕೊಳ್ಳಾಗ ಬಂಗಾರ ತಾಳ್ಯದ ನಾ ಕಟ್ಟುದು ತಾದು.
ತಾಳಿ ಕೊಡ್ಲಿ ನಿನಗ? ಇರೋದಿದು ಒಂದೇ, ಇದ್ರ ಮೇಲೂ ನಿನ್ನ ಕಣ್ಣು ಬಿತ್ತು.
ಹುಡುಕರ ಕಣ್ಣ ಎಲ್ಲಾನು ಕಾಣ್ತಾವ, ತಾ ಬಿಚ್ಚೆ.
ರೀ ಜಗ್ಬೇಡ್ರಿ, ಬಿಡ್ರಿ ರೀ, ಕೊಡ್ತೀನಿ ಬಿಡ್ರಿ, ಜಗ್ಬೇಡ್ರಿ, ಕೊಡ್ತೀನಿ ಕೊಡ್ತೀನಿ ಬಿಡ್ರಿ, ಕೊಡ್ತೀನಿ ಬಿಡ್ರಿ. ಅಲ್ಲ, ಈ ಕುಡ್ಕುರಿಗೆ ಎಂಡ್ರ ಕೊಳ್ಳನ್ ತಾಳಿನೂ ಸಾಲಲ್ಲಾಗ್ಯದಂದ್ರ ಇದು ಯಾವ ಮಟ್ಟಿಗೆ ಹೋಗಿರ್ಬೇಕು ಭಗವಂತ. ಆಯ್ತ್ರಿ, ಕೊಡ್ತೀನಿ ರೀ. ನನ್ನಪ್ಪ ತಂದೆ ವಿಘ್ನ ವಿನಾಯಕ, ನನ್ನ ಗಂಡಗ ನನ್ನ ಕೊಳ್ಳನ್ ತಾಳಿನೂ ಸಾಲಲ್ದಾಯ್ತು. ಆಯ್ತಲ್ಲ, ಇದೊಂದು ಅದ ತೊಗೊಂಡು ಹೋಗ್ತಾನ. ಅಲ್ಲಿದಿಂದ ಅರ್ಶಿಣದಾರ ಏನು ಒಯ್ಯಪ್ಲದೇನು, ನನಗೆ ಇದೇ ಸಾಕು.
ಏ ಬಾರ ಚೆನ್ನಿ, ನಂದು ತಲೆ ಅದ ತಲೆ. ತಾಳೆ ತೆಗೆದು ಕೊಟ್ಟು ಶಾಣೆ ಅದಿ ನೋಡ್ಲೆ ನೀ. ನೀನೇ ಬಂಗಾರ ಇದ್ದಂಗ ಅದಿ, ನಿನಗ್ಯಾಕ ತಾಳಿ? ಅದೇ ಅರ್ಶಿಣಿ ಬೇರೆ ಚಂದ ಕಾಣುತ್ತ ನಿನಗೆ. ಹಾ, ಇವತ್ತು ನೋಡ ಆನಂದ ಆಗ್ತದ ನನಗೆ.
ಈ ಜಲಮ್ದಾಗ ಇವ ಸುದ್ದಾಗಲ್ಲ, ನನಗೆ ಗೊತ್ತದ. ಇವ ನಡಬಾರಕ್ಕೆ ಹೋತಾನ, ನನ್ನ ನಡು ನೀರ ಕೈ ಬಿಟ್ಟು ಹೋತಾನ. ಎಟ್ಟು ಹೇಳಕತ್ತೀನಿ, ನನ್ನ ಮಾತು ಇವ ಕೇಳಲ್ಲಾಗ್ಯಾನ. ಕುಡಿದು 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 ಒಂದಿನ ಕಾಲಕ್ಕೆ ಏನಾರ ಆದ್ರ ನನ್ನ ಬಲ್ಲಿ ಮುಂದಕ್ಕೆ ಒಯ್ದು ತೋರ್ಸಕ್ಕೆ ಏನದ? ರೊಕ್ಕಿಲ್ಲ, ರೂಪಾಯಿ ಇಲ್ಲ, ಇರೋದು ಒಂದು ತಾಳಿನೂ ಹೋಯ್ತು. ನಾ ಏನು ಕೊಟ್ಟು ತೋರಿಸ್ಲಿ? ಎಲ್ಲ ವಿಧಿ ಮಾಡ್ದಂಗೆ ಆಗಲಿ. ನಾನೇ ಹೋದ್ರೆ ಸಾವ್ಕಾರ ಮನೆ ಕೆಲ್ಸಿಗೆ, ಯಾಕ ಹೊಟ್ಟಿಗೆ ಬಟ್ಟಿಗೆ ಆದ್ರೆ ಸಾಕು, ಏನಾಗುತ್ತ ಅಲ್ಲಿ.
ಇವತ್ತ ಹಬ್ಬನೇ ಹಬ್ಬ. ಸಾವ್ಕಾರ, ಓ ಸಾವ್ಕಾರ.
ಬಾ ಚಂದಪ್ಪ ಬಾ, ನೀ ಬಂದ ಬರ್ತಿ ಅಂತೇಳಿ ನಿನ್ನ ಹಾದಿ ಕಾಯ್ಕೋತ ಇದ್ನಿ. ನೆನ್ಸುರ್ದಾಗ ನೀನ ಬಂದಿ ನೋಡು, ಬಾ.
ಸಾವ್ಕಾರ, ಇವತ್ತು ಎಷ್ಟು ಕುಡಿತಿ ಕುಡಿ, ನನ್ನ ಪಾರ್ಟಿ ಇವತ್ತ. ನೋಡ್ರಿ ಇಲ್ಲಿ, ನನ್ನ ಹೆಂಡತಿ ತಾಳಿ ತಂದೀನಿ, ಇದು ಇಟ್ಕೊಂಡು ರೊಕ್ಕ ಕೊಡ್ರಿ.
ಹಾ ಚಂದಪ್ಪ, ರೊಕ್ಕ ಅಂದ್ರ ಈ ರುದ್ರಪ್ಪ, ರುದ್ರಪ್ಪ ಅಂದ್ರನ ರೊಕ್ಕ. ಇಡೀ ಊರ್ ಮಂದಿನ ಮಾತಾಡ್ತೈತಿ, ರೊಕ್ಕಿನ ಮ್ಯಾಗ ಮನಿ ಕಟ್ಕೊಂಡಾನ ಅಂತೇಳಿ. ನೀ ರೊಕ್ಕ ಕೇಳಿದ್ರ ನಾ ಕೊಡದ್ಲೇನು? ಯಾಕಂದ್ರ ನೀನು ನಮ್ಮ ಹೊಲದಾಗ ಕೆಲಸ ಮಾಡ್ದವನ ಅದೀನಿ. ನೀ ಬರ್ಲಾರ್ದಾಗ ನಿನ್ನ ಹೆಂಡತಿ ಅಂತರು ಹಗಲು ರಾತ್ರಿನ ದುಡ್ದಾಳ ಬಿಡೋ ಮಾರಾಯ. ನಾನೇನು ರೊಕ್ಕ ಇಲ್ಲ ಅಂತೀನೇನ? ಕೊಡು ಕೊಡು ಕೊಡು. ರೊಕ್ಕ ಸಿಕ್ಕಂಗ ತೆಕ್ಕಿ ತೆಕ್ಕಿ ಗಟ್ಲೆ ಬಿದ್ದೈತಿ. ನಿನಗೆ ಎಷ್ಟು ಬೇಕಷ್ಟು ತಗೊಂಡು ಹೋಗು. ಸಾಲ ನೀ ದುಡ್ಡು ತೀರ್ಸ್ಲಿಲ್ಲ ಅಂದ್ರು ನಿನ್ನ ಹೆಂಡತಿ ದುಡ್ಯಾಕ ಗಟ್ಟಿನದಾಳ. ಹಾ ಬಾಬಾ ತಾತ.
ರೊಕ್ಕ ಕೊಡ್ರಿ ಸಾವ್ಕಾರ.
ರೊಕ್ಕ ಚಿಂತೆ ಯಾಕೆ ಮಾಡ್ತೀವೋ ಚಂದಪ್ಪ? ಹೇಳಿನಲ್ಲ, ರೊಕ್ಕ ತೆಕ್ಕಿ ಗಟ್ಲೆ ಬಿದ್ದೈತೈತ. ನಿನಗೆ ಎಷ್ಟು ಬೇಕೋ ಅಷ್ಟು ಕೇಳು. ಇದೇನು ಭಾಳ ಕಿಮ್ಮತ್ತಿಂದಲ್ಲ. ಇವತ್ತು ನಿನ್ನ ಹೆಂಡತಿ ತಾಳಿನ ತಂದು ಕೊಟ್ಟಿ ಅಂದ್ರೆ ನಾಳೆ ನಿನ್ನ ಹೆಂಡತಿನ ಅಂದ್ರ ಕೆಲಸಕ್ಕೆ ಕಳಿಸ್ತೀಯಲ್ಲ, ದುಡ್ದು ಮುಟ್ಟಿಸ್ತಾಳ ಅನ್ನೋ ಮಾತು ಮಾತಾಡಕತ್ತಿದ್ನಿ ಅಷ್ಟ. ನಿನಗೇನು ಕುಡಿಯಾಕ ರೊಕ್ಕ ಬೇಕಲ್ಲ, ನಾ ಕೊಡ್ತೀನಂತ. ಏರ. ತಗೋ ಚಂದಪ್ಪ ತಗೋ. ಇದ್ರಾಗ ನಿನಗ ಬೇಕಾದಷ್ಟು ರೊಕ್ಕನ ಅದಾವ.
ಸರಿ ತಗೋ, ಸರಿ ಸರಿ ಸರಿ. ಬಲ್ರಿ ಸಾವ್ಕಾರ, ನಾ ಏನ ಬರ ಮುಂದೆ ನಿಮಗೊಂದು ಕ್ವಾರ್ಟರ್ ತರ್ತೇನ್ರಿ.
ಸಾವ್ಕಾರ.
ಬಾ ಚೆನ್ನವ್ವ ಬಾ, ಬರ್ತಿಲ್ಲ ಅನ್ಕೊಂಡಿದ್ನಿ.
ಬರ್ಬೇಕಲ್ರಿ ಸಾವ್ಕಾರ, ಬಡತನ ಬೆನ್ನ ಹತ್ತಿ ಕಾಡಕತ್ತೈತಿ. ಅದು ನಿಂಬಲ್ಲಿ ಮಾಡಿ ಸಾಲ ತೀರಿಸ್ಬೇಕ್ರಿ ಸಾವ್ಕಾರ, ತೀರಿಸ್ಬೇಕು.
ಚೆನ್ನವ್ವ, ಸಾಲ ಸಾಲ ಅಂತೇಳಿ ಸಾಲ ಚಿಂತೆ ಯಾಕೆ ಮಾಡಕತ್ತಿ?
ಸಾಲ ಇವತ್ತಲ್ಲ ನಾಳೆ ನೀನ ತರ್ಸಕಲ್ಲೇನ? ತೀರಿಸ್ತಿ ಬಿಡು. ನಿನ್ನ ಮ್ಯಾಗ ನನಗ ನಂಬಿಕೆನೂ ಭಾಳ ಐತಿ. ಯಾಕಂದ್ರ ನಿನ್ನ ಗಂಡ ನಿನ್ನ ಮ್ಯಾಲ ಇಟ್ಟಿರೋ ನಂಬಿಕೆ, ಆ ನಂಬಿಕೆ ತಂದು ನನ್ನ ಕೈಯಾಗ ಕೊಟ್ಟು ಹೋಗ್ಯಾನ. ತೀರಿಸ್ತಿಲ್ಲ, ತೀರ್ಸಬೇಕು.
ಅದು ಸಾವ್ಕಾರ, ಮನೇನ ಕೆಲಸ ಏನಾದ್ರಿ?
ಕೆಲಸ ಇಲ್ಲಾರ್ದ ಯಾವತ್ತರ ನಾ ಕರಿತೀನೇನು? ಬಾ ಬಾ, ಒಳಗೆ ಬಾ. ಚೆನ್ನವ್ವ, ನಿನ್ನ ಕುಡುಕ ಗಂಡಗನ ಸಾಲ ಯಾಕೆ ಕೊಡಾಕತ್ತೀನಿ ಗೊತ್ತೇನ? ನಿನ್ನ ಸೌಂದರ್ಯಕ್ಕ ಮರಳಾಗಿ ಇವತ್ತಲ್ಲ ನಾಳೆ ನಿನ್ನ ಗಂಡ ಸತ್ತು ಮ್ಯಾಗಾದ್ರೂ ನೀ ನನ್ನಕ್ಕಿ ಆಗೇ ಆಗ್ತಿ ಅಂತೇಳಿ ಅದಕ್ಕೆ ಸಾಲ ಕೊಡಾಕತ್ತೀನಿ. ಅದು ನಿನಗೆ ತಿಳಿಯೋಲಾಗೈತಿ. ನಿನ್ನ ಬಡತನ ಅಡವಾಣೆನ ಅಡ ಇಟ್ಕೊಂಡು ನಿಮಗೆ ಸಾಲ ಕೊಟ್ಟು ಕೊಟ್ಟು ಸಾಲ ತೀರ್ಸಕ್ಕೆ ಆಗ್ಲಾರ್ದಂಥ ಪ್ರಸಂಗ ತಂದಿಟ್ಟು ಮುಂದೊಂದಿನ ಚೆನ್ನವ್ವ ನನ್ನ ಕೀ ಅಂಥೇಳಿ ನನ್ನ ಮನ ಹಂಬಲಿಸಿ ಹೇಳ್ಬೇಕು. ಕಣ್ಣಿಟ್ಟ ಹೆಣ್ಣಿಗೆ ರುದ್ರಪ್ಪ ಸಾವ್ಕಾರ ಕೋಟಿ ಖರ್ಚಾದ್ರೂ ಬಿಟ್ಟಿಲ್ಲ, ಬಿಡಂಗೂ ಇಲ್ಲ. ಬಡತನದ ಬೆಂಕಿಯಾಗ ಅರಳಿದ ಹೂವು ಚೆನ್ನವ್ವ ನೀ ಹೂವ. ಅಂತ ಹೂವನ ಈ ರುದ್ರಪ್ಪ ಅಟ್ಟು ಸರಳ ಬಿಡಂಗಿಲ್ಲ.
ಏನಾಗತ್ತೆ ಸಮಸ್ಯೆ? ಏನೋ ಬೇರೆ ಹೇಳ್ತಾರ ಮಂದಿ, ಏನೋ ಬೇರೆ ಆಗೈತಪ್ಪ, ಏನೋ ಹೇಳ್ತಾರ.
ಯಾಕೋ ದೋಸ್ತ, ಏನಾಗೈತೆ?
ಹಾಂ ಹ್ಞೂ ಕುಡ್ದು ಬಿದ್ದಾನಲ್ಲವ, ಏನಾಯ್ತು?
ಏ ನಮ್ಮ ಚಂದಪ್ಪ, ಚಂದಪ್ಪಂದು ಎಂಥ ಸಂಸಾರ, ಎಂಥ ಮನೆತನ, ದಾರು ಸಂಬಂಧ ಪಹಾರ ಜೀವನನೇ ಹಾಳು ಮಾಡ್ಕೊಂಡು ಕೂತ್ ಬಿಡ್ತು.
ಎಲ್ಲ ಕುಡ್ದು ಕೊಡ್ತಾರೆ ಎಲ್ಲ ನೋಡು.
ಏ ಚಂದಪ್ಪ, ಚಂದಪ್ಪ,
ಏ ಶನಪ್ಪ ಹೇಳು, ಏನು ಹಿಂಗ್ಯಾಕ ರೋಡ್ ಮ್ಯಾಗ ಬಿದ್ದಿಯಲ್ಲೋ ನೀ?
ಹಿಂಗ್ಯಾಕೋ ಇಲ್ಯಾಕೆ ಮಕ್ಕೊಂಡಿದ್ದೆವು?
ಅಂತ ಸಂಸಾರ ಬಂಗಾರ ಅಂತ ಸಂಸಾರ ಕಳ್ಕೊಂಡು ಹೋಗಿ ಕುಡಿದು ರೋಡ್ ಮ್ಯಾಗ ಬಿದ್ದಿಯಲ್ಲೋ ನೀ?
ಹೇಳು ಚಂದಪ್ಪ,
ಮಾರ್ಯದೇನು, ನೀ ಏನು ಹೇಳಿ ಮ್ಯಾಗ ಹೇಳು. ಹೇಳು ಚಂದಪ್ಪ ಹೇಳು.
ಇವ್ರು ನಮ್ಮ ಮಾಮನೇ ಇಲ್ಲ, ಹಿಂಗ್ಯಾಕ್ ಹೊಂಟ್ರ? ಏ ಯಾರು ನೀವು? ಬಿಡ್ರಿ ಅವ್ರಿಗೆ. ಹಂಗ್ಯಾಕ್ ಹಿಡಿದ್ರಿ ಮಾಮಾಗ? ಮಾಮ, ಏ ಮಾಮ,
ಮಾಮ ಅಲ್ಲಿ ಕುಡಿದು ಬಿದ್ದಿದ್ರಿ.
ಅಲ್ರಿ ಮೇಡಮ್ ಅವ್ರ, ಅಲ್ಲಿ ರೋಡಿನ ಮ್ಯಾಗ ದಂಡ ಬಿದ್ದಾರ ತಂದ್ ಬಿಟ್ರೆ ನೀವು ನಮಗೆ ಬೈರಿತೀರಲ್ರಿ.
ನಿಮ್ಮದಿಂದ ರೀ ನಮ್ಮ ಮಾಮ ಹಾಳಾಗೋದೆ.
ನಮ್ದಿಂದ ಹೆಂಗ್ ಹೇಳತ್ತಾರ್ರಿ?
ನಿಮ್ಮದಿಂದ ಕುಡ್ದು ಹಾಳು ಸಂಸಾರ ಹಾಳು ಮಾಡ್ಕೊಂಡಾನ, ಹೆಂಗ ಹಾಳಾಗಿ ಇದು ಮಾಡ್ಯಾನ.
ಪಾಪ ರೋಡಿ ಮ್ಯಾಗ ನಮ್ಮ ಮನುಷ್ಯ ತಾನು ಬಿಡ ನಮಗೆ ಬೈತೀರಲ್ರಿ ಮೇಡಮ್ ನೀವು.
ನಡಿ ಮಾಮ ನಿನ್ ಮನೆಗೆ.
ಒಳ್ಳೆಯವರಿಗೆ ಕಾಲಿಲ್ಲಪ್ಪ ಈಗ.
ಉಪಕಾರ ಮಾಡೋ ಕಾಲೇ ಇಲ್ಲ. ಅಲ್ಲಿ ಬಿದ್ದಿದ್ದವ ತಂದೆವು, ಬೈಸ್ಕೊಂಡೆವು.
ಅದೇ. ಅದೇ ಒಳ್ಳೆಯವ್ರಿಗೆ ಒಟ್ಟ ಕಾಲಿಲ್ಲ ಈಗ.
ದೋಸ್ತ, ಚಲೋರ್ ಕಾಲೇ ಇಲ್ಲ ಈಗ. ಕಣ್ಣಿಗೆ ಏನು ಕಂಡ್ರು ಕಾಣ್ಲನಗಿದ್ದೇವು ಅಂದ್ರೆ ಒಂದು 4 ದಿನ ಬದುಕ್ತೇವೆ. ಅಲ್ಲಿ ಬಿದ್ದಿದ್ದ ಇಲ್ಲಿ ಮನೆಗೆ ತಂದು ಬಿಟ್ಟು ಯಾರೋ ಬೈದು ಬಿಟ್ರು ನಮಗೂ.
ಖರೇನೆ ದೋಸ್ತ, ಅವ್ರ ಹಣ ಬರ ಅವ್ರ ಸಂಗಡ ಹೇಳಿ ದೋಸ್ತ, ನಮ್ಗೆ ಯಾಕೆ ಬೇಕು? ನಡಿ ಹೋಗೋಣ ಬಾ ನಾವು.
ಹಿಂಗ ಕುಡ್ಕೋತ ಹಿಂಗ್ ತಿರ್ಗಾಡ್ದ್ರ ಹೆಂಗ್ ಹೇಳ ನೋಡೋನು. ಅಕ್ಕ ಏನ್ ಮಾಡ್ಬೇಕು ಮನ್ಯಾಗ ಒಬ್ಬಾಕಿನೇ? ಕುಡ್ಕೋಗ ಕೊಡ್ಬಾರ್ದು ಕೊಟ್ಟು ಉತ್ಬರ್ಗೆ ಆಗಿದ್ದೇವ್ ನಾವು. ಅಕ್ಕ, ಅಕ್ಕ.
ಏ ಚೆನ್ನೆ, ಏ ಚೆನ್ನೆ, ಉಳ್ಳಾಕ್ ತೊಗೊಂಬಾರ.
ಭಾರತಿ, ಯಾವಾಗ ಬಂದಿ?
ಆರಾಮ ಅಕ್ಕ?
ಹ್ಞೂ.
ನಾನು ಆಗಳೇ ಬಂದಿದ್ದಕ್ಕ. ಮಾಮ ಅಲ್ಲಿ ಬಿದ್ದಿದ್ದು ಕುಡುದು.
ಹ್ಞೂ, ಅವ ಏನು ಅಲ್ಲಿ ಇಲ್ಲಿ ಬೀಳೋದೇನು ಹೊಸದೇನವ? ಹ್ಞೂ, ನನ್ನ ಹಣೆ ಬರಕ ಎಂದು ಈ ಮನೆಗೆ ಕಾಲಿಟ್ಟಿನಿ ಇಟ್ಟಿನಿ, ಇದು ನನಗೇನು ಹೊಸದಲ್ಲ. ಅವ ದಿನ ಒಂದು ತವಲ್ ಬೀಳ್ತಾನೆ.
ಹ್ಞೂ.
ತಾ ಎಚ್ಚರದಾಗ ಯಾವಾಗ ಬರ್ತಾನೋ ಯಾವಾಗ ಇಲ್ಲೋ ಅವನಿಗೆ ಗೊತ್ತಾ, ಭಗವಂತರಿಗೆ ಗೊತ್ತಾ. ನಂಗೆ ಅಂದ್ರೆ ನೀ ಆರಾಮದಿಲ್ಲ?
ಹ್ಞೂ ಅಕ್ಕ, ಆರಾಮದೇನು.
ಅವ್ವ ಅಪ್ಪ ಎಲ್ಲರೂ ಮನೆ ಕಡೆ ಆರಾಮದಾರ?
ಹ್ಞೂ, ಎಲ್ಲಾರು ಆರಾಮರಕ್ಕ.
ಹಿಂಗ ಮಾಡ್ಕೊಂಡು ಕಿಶಿಂಗ್ ಕೂತ ನೋಡವ, ಹ್ಯಾಂಗ ಮಾಡೋದು ರೀ? ರೀ.
ಹೇಳ.
ಯಾಕ್ರಿ ಸುಸ್ತಾಗಿರಿ?
ಹಸುವಾಗ್ಯದ, ಊಟ ತಗೊಂಬ.
ಆಯ್ತು ರೀ, ಹಾಕೊಂಡ್ ಬರ್ತೀನಿ ದಮ್ರಿ. ಬಾರವ್ವ, ಒಳಗೆ ಬಾ. ರೀ.
ಮಾಮ, ಮಾಮ, ಮಾಮ.
ಏನಾಯ್ತ್ರಿ? ಏನಾಯ್ತ್ರಿ ರೀ? ಏನಾಯ್ತ್ರಿ?
ಮಾಮ.
ಯವ್ವ. ಯವ್ವ.
ಮಾಮ, ಬಾಯಲ್ ರಕ್ತ ಯಾಕೆ ಬೀಳತ್ತ ಮಾಮಗ?
ಯವ್ವ, ನಾ ಹೇಳ್ದನೆ ಯವ್ವ, ಕುಡಿಬೇಡ ಕುಡಿಬೇಡ, ಕುಡಿದು ಕುಡಿದು ನಿನ್ನ ಜೀವನ ಹಾಳು ಮಾಡ್ಕೋಬೇಡ ಅಂತ ಹೇಳ್ದೆ.
ಏನಾಯ್ತು?
ನನ್ನ ಮಾತೆಲ್ಲಿ ಕೇಳಿದೆ ಭಗವಂತ ನೀ.
ಮಾಮ.
ರೀ ರೀ. ಸಾವ್ಕಾರಿ, ನನ್ನ ಗಂಡನ ಉಳಿಸ್ಕೊಡ್ರಿ ಸಾವ್ಕಾರಿ. ನೋಡ್ರಿ ಏನ್ ಗತಿ ಆಗ್ಯದ ನನ್ನ ಗಂಡಗ.
ಯಪ್ಪ, ಎದೆಯೋ.
ರೀ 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 ಸಾವ್ಕಾರ, ನಿಮ್ಮ ಕೈ ಮುಗಿತೀನಿ ರೀ ಅಪ್ಪ, ನನ್ನ ಗಂಡ ಉಳಿಸ್ಕೊಡ್ರಿ, ನಿಮ್ಮ ದೇಣ ಕೊಡ್ರಿ, ನಾ ಮುಟ್ಟಿಸ್ತೀನಿ ರೀ, ನಿಮ್ಮ ಎಟ್ಟದ ಅಟ್ಟು ಒಟ್ಟು ಮುಟ್ಟಿಸ್ತೀನಿ ರೀ. ನನ್ನ ಗಂಡ ಒಂದು ಉಳಿದ್ರೆ ಸಾಕ್ರಿ ಸಾವ್ಕಾರ, ನಿಮ್ಮ ಕೈ ಮುಗಿತೀನಿ ರೀ ಸಾವ್ಕಾರ. ರೀ ರೀ ನಿಮ್ಗೇನು ಆಗಲ್ರಿ, ನಾ ದವಾಖಾನಿಗೆ ಒಯ್ತೀನಿ ರೀ. ರೀ ನಾ ಒಯ್ತೀನಿ ರೀ ದವಾಖಾನಿಗೆ ಸಾವ್ಕಾರ. ನೋಡ್ರಿ ಸಾವ್ಕಾರ, ಇದೊಂದು ಸತಿ ರೀ ಸಾವ್ಕಾರ, ಭಾಳ ದೇಣೆ ಆಗ್ಯದ್ರಿ ಗೊತ್ತು ರೀ ಸಾವ್ಕಾರ ನನ್ಗೆ. ಆದ್ರೆ ಇದೊಂದು ಸತಿ ರೀ ಸಾವ್ಕಾರ, ಇದೊಂದೇ ಸತಿ ದೇಣೆ ಕೊಡ್ರಿ ಸಾವ್ಕಾರ.
ಚೆನ್ನವ್ವ, ಎಟ್ಟಂತೂ ಸಾಲ ಕೊಡ್ಲಿ, ಸಾಲ ಕೊಟ್ಟು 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 ನನಗ ಸಾಕಾಗಿ ಹೋಗೈತಿ. ಅಲ್ಲಿಂದ ಇಲ್ಲಿ ತನಕ ಕೊಟ್ಟಿದ್ದ ಸಾಲದಾಗ ನೀವು 1 ರೂಪಾಯಿನೂ ನನಗೆ ತಂದು ಕೊಟ್ಟೇ ಇಲ್ಲ. ಕೊಡ್ತೀರಿ ಅನ್ನೋ ನಂಬಿಕೆ ಅಂತೂ ನನಗೆ ಇಲ್ವೇ ಇಲ್ಲ. ಯಾವ ಭರೋಸಾ ಮ್ಯಾಗ ನಾ ನಿನಗೆ ಸಾಲ ಕೊಡಬೇಕು ಚೆನ್ನವ್ವ? ಯಾವ ಭರೋಸಾ ಮ್ಯಾಗ ಕೊಡಬೇಕು?
ಸಾವ್ಕಾರ ಹಂಗೆ ಅನ್ಬ್ಯಾಡ್ರಿ ಸಾವ್ಕಾರ, ಇವತ್ತಿಲ್ಲ ನಾಳೆಗೆ ಮುಟ್ಟಿಸ್ತೀನಿ ರೀ ಸಾವ್ಕಾರ. ನನ್ನ ಜೀವ ಇರುತ್ತನ ನಿಮ್ಮ ಮನ್ಯಾಗ ದುಡಿದು ಮುಟ್ಟಿಸ್ತೀನಿ ರೀ ಸಾವ್ಕಾರ.
ಚೆನ್ನವ್ವ, ಈಗ ಮಾಡಿದ ಸಾಲನ ಈ ಜನ್ಮದಾಗ ನಿನಗೆ ತೀರ್ಸಕ್ಕಾಗೋದಿಲ್ಲ. ಇನ್ನು ಮ್ಯಾಗ ನಾ ಕೊಡೋ ಸಾಲ ಯಾವಾಗ ತೀರ್ಸಾಕಿ?
ಹಿಂಗಂದ್ರೆ ಹಂಗ್ರಿ ಸಾವ್ಕಾರ, ನಿಮಗೆ ನಂಬ್ಕೊಂಡೇವ್ರಿ ಸಾವ್ಕಾರ, ನನ್ನ ಗಂಡ ನಾನು ಎಲ್ಲ ನಿಮ್ಮನ್ನೇ ನಂಬಿದೇವ್ರಿ ಸಾವ್ಕಾರ, ನೀವು ಕೈ ಬಿಡಬ್ಯಾಡ್ರಿ.
ಅಲ್ಲ ಚೆನ್ನವ್ವ, ನೀ ಧೈರ್ಯ ಮಾಡ, ಗಟ್ಟಿ ಧೈರ್ಯ ಮಾಡ್ತೀನಿ ಅಂದ್ರ ಕೊಡಕ್ಕೆ ನಂದು ಏನು ಅಭ್ಯಂತರ ಇಲ್ಲ. ಭಾಳ ಕೇಳಾಕತ್ತಿ, ಬಾ ಬಾ ಕೊಡ್ತೀನಿ ಬಾ ಬಾ ಬಾ, ನಿನ್ನ ಗಂಡ ದವಾಖಾನೆ ತೋರ್ಸಕತ್ತಿ ಬಾ.
ತಂಗಿ, ನಾ ಸಾವ್ಕಾರ ಬಲ್ಲಿ ರೊಕ್ಕ ಇಸ್ಕೊಂಬರ್ತೀನಿ, ಅವ್ರು ನೋಡ.
ಮಾಮ ಮಾಮ ತ್ರಾಸ್ ಮಾಡ್ಕೋಬೇಡ ಮಾಮ, ಅಕ್ಕ ರೊಕ್ಕ ತರ್ಲಕ್ ಹೋಗ್ಯಾಳ, ಆಯ್ತು ದವಾಖಾನೆ ಹೋಗಾನಿ. ಮಾಮ ಏನಲ್ಲತ್ತದ?
ಸಾವ್ಕಾರ ಸಾವ್ಕಾರ ಸಾವ್ಕಾರ, ರೊಕ್ಕ ಕೊಡ್ರಿ ಸಾವ್ಕಾರ.
ಚೆನ್ನವ್ವ ಚೆನ್ನವ್ವ, ರೊಕ್ಕ ಅಂದ್ರ ರುದ್ರಪ್ಪ, ರುದ್ರಪ್ಪ ಅಂದ್ರ ಈ ರೊಕ್ಕ. ಯಾಕಂದ್ರೆ ಇಡೀ ಊರ ಮಾತಾಡ್ತೈತಿ ಈ ಮಾತು. ನಿನಗೆ ಎಷ್ಟು ರೊಕ್ಕ ಬೇಕು ನಾ ಎಲ್ಲ ಕೊಡೋದಕ್ಕೆ ತಯಾರದೀನಿ. ಆದ್ರೆ ನಾ ಆಸೆ ಪಟ್ಟಿದ್ದು ಕೊಡಾಕ ನೀ ತಯಾರದೇನ?
ಅಂದ್ರೆ ನಿಮ್ಮ ಮಾತಿನ ಅರ್ಥ ಏನು ಹೇಳತ್ತೀರಿ ನಂಗೆ ಬಿಡಿಸಿ ಹೇಳ್ರಿ ಸಾವ್ಕಾರ, ಏನೂ ಗೊತ್ತಾಗಲ್ದು.
ಬಿಡಿಸಿ ಹೇಳಕ್ ಏನೈತಿ, ಈ ರುದ್ರಪ್ಪ ಒಂದ ಮಾತು ನೇರವಾಗಿ ಹೇಳ್ತಾನ, ನಿನ್ನ ಮ್ಯಾಗ ನನಗೆ ಆಸೆ ಆಗೈತಿ, ನೀ ಅಂದ್ರೆ ನನಗೆ ಭಾಳ ಇಷ್ಟ, ಅದಕ್ಕೆ ನಿನ್ನ ಮ್ಯಾಗ ನಾ ಮನಸ್ಸು ಮಾಡೀನಿ ಚೆನ್ನವ್ವ, ಮನಸ್ಸು ಮಾಡೀನಿ. ನಾ ರೊಕ್ಕ ಬಿಸಾಕಿದ್ರೆ ಸಾಕ, ಸಾಲ ಸಾಲ ನಿಂತಿರ್ತೈತಿ. ಅಂತದ್ರಾಗ ನಿನ್ನ ಮ್ಯಾಗ ಯಾಕೆ ನಾ ಕಣ್ಣಿಟ್ಟೇನಂದ್ರ, ಬಡತನದ ಬೆಂಕಿಯಾಗ ಅರಳಿದ ಹೂ ಅಂತ ತಿಳ್ಕೊಂಡೇನಿ. ಆ ಹೂ ನನಗೆ ಬೇಕಾ ಬೇಕು. ಎಷ್ಟು ರೊಕ್ಕ ಬೇಕು ಕೇಳು. ಈ ಮನಿ ಬೇಕು, ಈ ಆಸ್ತಿ ಬೇಕು, ಏನ್ ಬೇಕಾದ್ ಕೇಳು ಚೆನ್ನವ್ವ, ಏನ್ ಬೇಕಾದ್ ಕೇಳು.
ಸೌಕರ,
ಒಂದೇ ಒಂದಿನ ನನ್ನವಳಾದ್ರೆ ಸಾಕು.
ಸೌಕರ,
ಆಗ
ಏನು ಮಾತಾಡ್ಲತ್ತೀರಿ ಸೌಕರ?
ಯಾಕ ನಿನ್ ಗಂಡನ ಜೀವ ಹೋಗ್ಲಿ ಅಂತೇನು?
ಸೌಕರ, ಮಾತಾಡ್ಬೇಡ್ರಿ ಸೌಕರ. ನನ್ನ ತಾಳಿ ಉಳಿಬೇಕ್ರಿ ಸೌಕರ. ನನ್ನ ಗಂಡ ಬೇಕ್ರಿ ಸೌಕರ ನನಗೆ.
ನಿನ್ನ ತಾಳಿ ಉಳಿಬೇಕು, ನಿನ್ನ ಗಂಡ ನಿನಗೆ ಬೇಕು ಅಂದ್ರ ನೀ ನನ್ನವಳಾಗಬೇಕು.
ಇದಕ್ಕೆಲ್ಲ ನನ್ನ ಮನ್ಸು ಒಪ್ಪಲ್ರಿ ಸೌಕರ. ನಿಮ್ಮ ಕೈ ಮುಗಿತೀನಿ ರೀ ಸೌಕರ, ಆ ಥರ ಮಾತಾಡಬೇಡ್ರಿ.
ಕೈ ಮುಗಿತೀನಿ, ಕಾಲಿಗೆ ಬೀಳ್ತೀನಿ ಅಂತೇಳಿ ಕಣ್ಣೀರಿನ ಕತಿ ಕಟ್ಟಿ ಸತ್ಯವನ್ನು ಸಾವಿತ್ರಿ ಆಗಕ್ಕೆ ಹೋಗ್ಬೇಡ ಚೆನ್ನವ್ವ. ರೊಕ್ಕ ಬೇಕಂದ್ರ ಬಾ ನನ್ನ ಜೊತೆ, ಬೇಡ ಅಂದಿ ಹೋಗು. ಹೋಗೋದ್ರಾಗ ನಿನ್ನ ಗಂಡನ ಹೆಣ ನಿನ್ನ ಮನೆ ಅಂಗಳದಾಗ ಬಿದ್ದಿರ್ತೈತಿ. ವಿಚಾರ ಮಾಡು ಚೆನ್ನವ್ವ, ವಿಚಾರ ಮಾಡು.
ಸೌಕರ ಬಿಡ್ರಿ, ಸೌಕರ ಬಿಡ್ರಿ, ಬಿಡ್ರಿ ಸೌಕರ, ಸೌಕರ ಬಿಡ್ರಿ, ಸೌಕರ, ಸೌಕರ.
ಇವತ್ತು ಇಷ್ಟು ದಿನದ ಆಸೆ ಇವತ್ತು ಈಡೇರ್ತ. ಇಲ್ಲಿ ಯಾವುದು ಇಷ್ಟಪಟ್ಟಿದ್ದು ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಕಷ್ಟಪಟ್ಟಾದ್ರೂ ಚಿಂತಿಲ್ಲ, ಬಲವಂತವಾಗಿ ಪಡ್ಕೋಬೇಕು. ರೊಕ್ಕಿನ ಮುಂದೆ ಎಲ್ಲಾರ ದಿಕ್ಕ ತಪ್ತೈತಿ. ರೊಕ್ಕ ಅಂದ್ರ ರುದ್ರಪ್ಪ, ರುದ್ರಪ್ಪ ಅಂದ್ರ ರೊಕ್ಕ. ಈಗ ಕೇಳು ಚಿನ್ನವ, ನಿನಗ ಎಟ್ಟು ರೊಕ್ಕ ಬೇಕನ್ನೋದು. ರೊಕ್ಕದ ಸುರಿಮಳಿನ ಸುರಿಸ್ಬಿಡ್ತೀನಿ. ಇನ್ ಮ್ಯಾಗ ನಿನಗೆ ಬಡತನನ ಇಲ್ಲ ಅಂತೇಳಿ ನಿರ್ಧಾರ ಮಾಡಿಬಿಡು ಚೆನ್ನವ್ವ, ನಿರ್ಧಾರ ಮಾಡಿಬಿಡು. ಎಷ್ಟು ಬೇಕು?
ಅಷ್ಟು ತಗೊಂಡು ಹೋಗು.
ಇಲ್ಲ, ನಾ ಈ ಥರ ಅಳ್ಕೋತ ಕೂತ್ರ ನನ್ನ ಗಂಡನ ಪ್ರಾಣ ಉಳಿಯಲ್ಲ. ನನ್ನ ಗಂಡನ ಪ್ರಾಣ ಮುಖ್ಯ. ಸಾಲಕ್ಕಾಗಿ ಚೀಲ ಹಾಳಾದ್ರೆ ಏನಾಯ್ತು? ನನ್ನ ಗಂಡನ ಪ್ರಾಣ ಮುಖ್ಯ. ನನ್ನ ಗಂಡನ ಪ್ರಾಣ ಉಳಿಸ್ತೀನಿ.
ಮಾಮ, ಮಾಮ, ಅಕ್ಕ, ಮಾಮ, ಏನಾಲತ್ತ ಮಾಮ? ಅಕ್ಕ, ಮಾಮ ಬಾ ತ್ರಾಸ ಮಾಡ್ಕೊಲತ್ತಾನ.
ರೀ, ನಿಮ್ಮ ಕಾಲಾಗ ನಿಮ್ಮ ಜೀವನ ಉಳಿಬೇಕು, ನೀವು ಉಳಿಬೇಕಂತ ಹೇಳಿ ನಾ ಎಷ್ಟು ಕಷ್ಟಪಟ್ಟೀನ್ರಿ.
ಮಾಮ.
ಏನ್ ಮಾಡ್ಲಿ? ಈ ಹಣ ತಗೊಂಡ್ ಏನ್ ಮಾಡ್ಲಿ? ಈ ಹಣನೇ ಹೋದ ಮೇಲ. ಈ ಸಾಲ ಸಂಬಂಧ ನನ್ನ ಶೀಲನೇ ಬಲಿ ಕೊಟ್ಟಿನಿ. ಆದ್ರ ದೇವ್ರಿಗೆ ಕರುಣೆ ಬರ್ಲಿಲ್ರಿ.